ಇನ್ನು ಮತ್ತೊಂದು ಕಡೆ ರಣ ರಣ ಬಿಸಿಲಿನ ಹೊಡೆತಕ್ಕೆ ಈಗ ವಿಜಯಪುರ ಹೈರಾಣ ಆಗ್ಬಿಡುತ್ತೆ. ವಿಜಯಪುರದಲ್ಲಿ ಬಿಸಿಲು ಮೂವತ್ತೆಂಟು ಡಿಗ್ರಿಗೂ ಜಾಸ್ತಿ ಆಗಿದೆ. ಗುಮ್ಮಟ ನಗರಿಯಲ್ಲಿ ಮೂವತ್ತೆಂಟರಿಂದ ಐವತ್ತು ಡಿಗ್ರಿ ಸೆಲ್ಸಿಯಸ್ನಷ್ಟು ಉಷ್ಣಾಂಶ ದಾಖಲಾಗ್ತಾ ಇದೆ. ಈ ಬಿರು ಬಿಸಿಲಿನಿಂದಾಗಿ ಮನೆಯಿಂದ ಹೊರಗಡೆ ಬರೋದಕ್ಕೆ ಜನರಿಗೆ ಆಗ್ತಾ ಇಲ್ಲ, ಕಷ್ಟ ಸಾಧ್ಯವಾಗ್ತಾ ಇದೆ. ಈ ಬಿಸಿಲಿನ ಝಳಕ್ಕೆ ಈಗ ಒಂದು ಹೊಸ ವ್ಯವಸ್ಥೆಯನ್ನು ಅಟ್ಲೀಸ್ಟ್ ಮಾಡ್ಕೊಳ್ಳೋಣ. ಯಾಕಂದ್ರೆ ಟ್ರಾಫಿಕ್ ಸಿಗ್ನಲ್ನಲ್ಲಿ ಪಾಪ ಚಾಲಕರು ನಿಂತಾಗ ತುಂಬಾ ತೊಂದರೆ ಆಗುತ್ತೆ ವಾಹನ ಸವಾರರಿಗೆ ಅಂತ ಹೇಳಿ ಕೆಲವೊಂದಷ್ಟು ಶೆಡ್ಗಳನ್ನ ಅಳವಡಿಕೆ ಮಾಡೋದಕ್ಕೆ ಮುಂದಾಗಿದ್ದಾರೆ. ಟ್ರಾಫಿಕ್ ಸಿಗ್ನಲ್ಗಳಲ್ಲಿ ಗ್ರೀನ್ ಶೆಡ್ಗಳು, ಒಂದು ನೆಟ್ಟನ್ನು ಹಾಕಿದ್ದಾರೆ. ಅಟ್ಲೀಸ್ಟ್ ಟ್ರಾಫಿಕ್ ಸಿಗ್ನಲ್ನಲ್ಲಿ ನಿಂತಾಗ ಬಿಸಿಲಿನ ಝಳದಿಂದ ಪಾರಾಗ್ಲಿ ಜನ ಅಂತೇಳಿ ನಿಜಕ್ಕೂ ಒಂದು ಒಳ್ಳೆಯ ಐಡಿಯಾ, ನಾವು ಶ್ಲಾಘನೆ ಮಾಡಲೇಬೇಕು. ಇಲ್ಲಿ ಸುಮಾರು ಹದಿನೈದು ಲಕ್ಷ ರೂಪಾಯಿ ವೆಚ್ಚದಲ್ಲಿ ಆರು ಸಿಗ್ನಲ್ಗಳಲ್ಲಿ ಈ ಥರದ್ದು ಅಳವಡಿಕೆ ಮಾಡಿದ್ದಾರೆ. ಮೇ ತಿಂಗಳ ಅಂತ್ಯದವರೆಗೂ ಕೂಡ ಈ ಥರದ ನೆಟ್ಟನ್ನ ಇಲ್ಲಿ ಹಾಕಿಟ್ಟಿರ್ತೀವಿ ಅನ್ನುವಂಥದ್ದನ್ನ ಹೇಳಿದ್ದಾರೆ. ನಿಜಕ್ಕೂ ನಾವು ಇದನ್ನ ಪ್ರಶಂಸೆ ಮಾಡಲೇಬೇಕು. Because ಅಲ್ಲಿ ತುಂಬಾ ಹೆಚ್ಚಿದೆ ಬಿಸಿಲಿನ ಜಳ. ಇಲ್ಲಿ ಇತ್ತ ಬೆಂಗಳೂರಿನಲ್ಲೇ ಈ ಬಿಸಿಲಿಗೆನೆ ತಡ್ಕೊಳಕ್ಕಾಗ್ತಾ ಇಲ್ಲ, ಇನ್ನು ಅಲ್ಲಿ ಮೂವತ್ತೆಂಟು ಐವತ್ತು ಡಿಗ್ರಿ ಅಂತ ಹೇಳಿದ್ರೆ ಎಲ್ಲಿ ತಡ್ಕೊಳಕ್ಕಾಗತ್ತೆ ಪಾಪ. ಸೊ ಹಂಗಾಗಿ ಇನ್ನು ಎಲ್ಲರೂ ಟ್ರಾಫಿಕಲ್ಲಿ ನಿಲ್ಲದೆ ಬಿಟ್ಬಿಡ್ತಾರೆ, ಟ್ರಾಫಿಕ್ ಸಿಗ್ನಲನ್ನು ನೋಡದೆ ಎಲ್ಲ ಟ್ರಾಫಿಕ್ ಬ್ರೇಕ್ ಮಾಡ್ಕೊಂಡು ಹೋಗ್ಬಿಡ್ತಾರೆ. ಸೊ ಹಾಗಾಗಿ ಅಟ್ಲೀಸ್ಟ್ ನೆಟ್ಟನ್ನು ಹಾಕಿ ಅವರಿಗೆ ಅನುಕೂಲ ಮಾಡಿಕೊಟ್ಟಿದ್ದಾರೆ.
ಎಲ್ಲ ಕಡೆ ಹಾಕ್ಯಾರಿದ್ದು ಹಸಿರಂದು ಶೆಡ್, ಎಲ್ಲರಿಗೂ ಅನುಕೂಲ ಆಗ್ಯದ.
ಮೊದ್ಲೆಲ್ಲ ಏನಕ್ಕಿತ್ರಿ?
ಮೊದಲು ಬಿಸ್ಲಾಗ ನಿಂದಿರ್ತಿದ್ರು, ಸಿಗ್ನಲ್ಲು ಬಂದ್ ಮಾಡ್ತಿದ್ರು, ಏನಿಲ್ಲ.
ಹಾಂ,
ಎಲ್ಲರೂ ಬಿಸಿಲಿನ ತಾಪಿಗೆ ಭಯಂಕರ ತ್ರಾಸ ಆಗ್ತಿತ್ತು.
ನಿಲ್ತಿದ್ರಿ,
ಹೌದು, ಭಾಳ ತ್ರಾಸ ಆಗ್ತಿತ್ತು.
ನಿಂತು ನಿಂತು ಬಿಸ್ಲಾಗ ತ್ರಾಸ ಆಕ್ಕಿತ್ತು.
ಬಿಸ್ಲಾಗ ನಿಂತು ನಿಂತು ತ್ರಾಸ ಆಗ್ತಿತ್ತು ಎಲ್ಲರಿಗೂ. ಹೌದೌದು, ಭಾಳ ಅನುಕೂಲ ಇದೆ, ಎಲ್ಲರಿಗೂ ಅನುಕೂಲ ಆಗಿದೆ.
ಈಗ ಹಾಕಿದ್ದಕ್ಕೆ ಇದೇ ಥರ ಎಲ್ಲ ಕಡೆ ಹಾಕ್ಬೇಕು.
ಹೌದು ಹೌದು.
ಇಲ್ಲಿ ನಮ್ಮ ಸಾಹೇಬರು ಏನು ಮಾಡ್ಯಾರ, ನಮ್ಮ ಸಂಬಂಧ ಅನುಕೂಲ ಭಾಳ ಮಾಡ್ಯಾರ ರೀ. ಬಿಸಿಲಲ್ಲಿ ಇದು ಕ್ರಮ ಟ್ರಾಫಿಕ್ ಸಿಗ್ನಲ್ ಅಲ್ರಿ, ನಾವು ಸೀಟ್ಸ್ ತೆಗೆದ್ರೆ ನಮ್ಗೆ ಪ್ರಾಬ್ಲಮ್ ಭಾಳ ಆಗತ್ತಿದ್ರಿ ಸರ್.
ಟ್ರಾಫಿಕ್ ಸಿಗ್ನಲ್ ಹಾಂ,
ಹಿಂಗಾಗಿ ನಮ್ಗೆ ಟ್ರಾಫಿಕ್ ಅವ್ರು ಏನು ಮಾಡ್ಯಾರ, ನೆರಳು ಸಂಬಂಧ ನಮ್ಗೆ ಶೆಡ್ ಹಾಕ್ಯಾರ ರೀ.
ಶೆಡ್ ಹಾಕ್ಯಾರ, ಅನುಕೂಲ ಆಗ್ಯದ,
ಮ ಅನುಕೂಲ ಆಗೈತೆ ರೀ ಸರ್ ನಮಗೆ. ಅಂದ್ರೆ ಭಾಳ ಎಲ್ಲರೂ ಪ್ರಾಬ್ಲಮ್ ಆಗತೈತೆ ರೀ. ಪ್ಯಾಸೆಂಜರ್ ಕಸ್ಟಮರು ನಿಂದ್ರಾಕು ಆಗಲಿಲ್ಲ ರೀ, ಅವ್ರಿಗೂ ಸ್ವಲ್ಪ ಅನುಕೂಲ ಆಗೈತೆ ರೀ, ಅನುಕೂಲ ಆಗೈತೆ ರೀ.
ಅನುಕೂಲ ಆಗ್ಯದ.
ಪ್ರತಿ ವರ್ಷದಂತೆ ಬಿಜಾಪುರಲ್ಲಿ ಬಹಳ ಬಿಸಿಲಿರೋದ್ರಿಂದ ಸಾರ್ವಜನಿಕರಿಗೆ ಈ ಸರ್ಕಲ್ಗಳಲ್ಲಿ ಏನು ಸಿಗ್ನಲ್ ಬಿದ್ದಾಗ ತುಂಬ ಬಿಸಿಲಿರೋದ್ರಿಂದ ಅಲ್ಲಿ ನೆರಳಿನ ವ್ಯವಸ್ಥೆ ಮಾಡ್ಕೊತ ಬಂದರೆ ಸುಮಾರು ಎರಡು ಸಾವಿರದ ಹದಿನೇಳು ಹದಿನೆಂಟರಿಂದ ಈ ಬಾರಿನೂ ಸಹಿತ ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರು ಮತ್ತು ಜಿಲ್ಲಾಧಿಕಾರಿ ನಿರ್ದೇಶನದ ಮೇರೆಗೆ ಪಾಲಿಕೆಯಿಂದ ಪಾಲಿಕೆ ವ್ಯಾಪ್ತಿಯಲ್ಲಿ ಸುಮಾರು ಒಂದು ಆರು ಕಡೆ ನಾವು ಎಲ್ಲ ಶೆಡ್ನಟ್ ಹಾಕಿ ನೆರಳಿನ ವ್ಯವಸ್ಥೆ ಮಾಡಿದ್ವಿ. ಸುಮಾರು ಒಂದು ಹದಿನೈದು ಲಕ್ಷ ನಾವು ಟೆಂಡರ್ ಕರೆದ್ವಿ. ಈಗಾಗಲೇ ನಾವು ಗುತ್ತಿಗೆದಾರರಿಗೆ ಕಾರ್ಯಾದೇಶ ನೀಡಿ ಮಾರ್ಚ್ ಲಾಸ್ಟ್ ವೀಕಲ್ಲಿ ಈ ನೆರಳಿನ ವ್ಯವಸ್ಥೆ ಪ್ರಾರಂಭ ಮಾಡಿದ್ವಿ. ಏಪ್ರಿಲ್ ಮತ್ತು ಮೇ ತಿಂಗಳವರೆಗೆ ನಾವು ಸಂಪೂರ್ಣ ಅವರಿಗೆ ಸಾರ್ವಜನಿಕ ತೊಂದರೆ ಆಗದಂತೆ ನೆರಳಿನ ವ್ಯವಸ್ಥೆ ಮಾಡಿದ್ವಿ. ಜೊತೆಗೆ ಅಲ್ಲಲ್ಲೇ ಸಹಿತ ಸಾರ್ವಜನಿಕರು ಮತ್ತು ಸಂಘ ಸಂಸ್ಥೆಯವರು, ಎನ್ ಜಿ ಒಗಳು ಜನರಿಗೆ ಬಿಂದಿಗೆ ಇಟ್ಟು ನೀರು, ಕುಡಿ ನೀರು ಸಹಿತ ವ್ಯವಸ್ಥೆ ಮಾಡಿದ್ದಾರೆ. ನಾವು ಸಹಿತ ಪಾಲಿಕೆಯಿಂದ ಅವರು ಸಹಿತ.